ಮೇಡಮ್, ನಿಮ್ ಪ್ರಕಾರ rayaru ಅಂದ್ರೆ?
ನಾನು ಒಂದ್ಸಲ ಶ್ಲೋಕ ಹೇಳ್ಬಿಟ್ಟು ಶುರು ಮಾಡ್ತೀನಿ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ. ನಂಬಿಕೆ ಅಂದ್ರೇನೆ raghavendra, raghavendra ಅಂದ್ರೇನೆ ನಂಬಿಕೆನೆ. ನಾನು ಈ ಒಂದ್ ವರ್ಷದ ಹಿಂದೆಯಿಂದ ನಾನು ಈ ದೇವಸ್ಥಾನಕ್ಕೆ ಬಂದೇ ಇಲ್ಲ. ಈ ಒಂದ್ ವರ್ಷ ಆದ ಇಂದ ಬರ್ತಾ ಇರೋದು. ಅದರಿಂದ ತುಂಬಾ ಚೇಂಜಸ್ ಆಗಿದೆ. ನಮ್ದು ಸ್ವಲ್ಪ ಕಷ್ಟಗಳಿತ್ತು, ಅದೆಲ್ಲ ಕ್ಲಿಯರ್ ಆಗಿದೆ. ಮತ್ತೆ ಇಲ್ಲಿಗೆ ಸುಮ್ ಸುಮ್ನೆ ಬರಕ್ಕಾಗಲ್ಲ, ಏನೋ ಒಂದ್ ಕಾರಣ, ಏನೋ ಒಂದ್ ಉದ್ದೇಶದಿಂದ ಮಾತ್ರ ಇಲ್ಲಿಗೆ ಬರಕ್ಕಾಗೋದು. ಜೊತೆಗೆ raghavendraರು ಸ್ವಾಮಿ ಬಗ್ಗೆ ನಮ್ಗೆ ಹೇಳಕ್ಕೆ ಇಲ್ಲ, ಒಂದ್ ಕಥೆನೇ ಇದೆ, ಧಾರಾವಾಹಿ ಬರ್ತಾ ಇದೆ raghavendra ಅವ್ರದ್ದು. ಅವ್ರ್ದ್ ನೋಡಿ ನೀವು ತಿಳ್ಕೊಬೇಕಾದ್ ತುಂಬಾ ಇದೆ. raghavendra ಅವರು ಒಂಥರ, ಅವ್ರೊಂಥರ ಗುರು ಇದ್ದಂಗೆ ಎಲ್ರಿಗೂನು. ತುಂಬಾ ಅವ್ರಿಂದ ಕಲಿಯೋದ್ ತುಂಬಾ ಇದೆ. ಅಷ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ.
rayaru ಅಂತ ಅಂದ್ರೆ ಒಂದ್ ಶಕ್ತಿ, ಒಂದು ಏನು ಅಂತ ಅಂದ್ರೆ ನಾವ್ ಏನ್ ಅನ್ಕೋತೀವಿ ಅದನ್ನ ಪ್ರಾರ್ಥಿಸ್ಕೊಂಡ್ರೆ ರಾಯರ ಮುಂದೆ ಅದೆಲ್ಲ ಒಳ್ಳೇದಾಗತ್ತೆ. ಅದೊಂಥರ ವಿಸ್ಮಯ ಅನ್ನೋ ತರ ಒಳ್ಳೇದಾಗತ್ತೆ. ಎಲ್ಲ ಯಾರೇ ಏನೇ ಅನ್ಕೊಂಡ್ರುನು ಸ್ವಲ್ಪ ತಡ ಆಗ್ಬೋದು, ಬಟ್ rayaru ನಂಬಿದ್ರೆ rayaru ಇದ್ದಾರೆ ಅನ್ನೋದು ಸತ್ಯ. ತಡ ಆಗ್ಬೋದು, ಬಟ್ ಅದು ಸತ್ಯವಾಗ್ಲೂ ಅದು ಒಳ್ಳೇದಾಗೆ ಆಗುತ್ತೆ. ನಂಬ್ಬೇಕು ಅಷ್ಟೇ ಅವ್ರನ್ನ, rayaru.